ನಮಸ್ಕಾರ, ನಾನು ನಿಮ್ಮ lucky likesh yash. ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಇವತ್ತು ನಾನು ನಿಮಗೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ ನಿಮ್ಮ ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ. ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮೊಂದು ಚಾನಲಲ್ಲಿ ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ಆ ಒಂದು ಟಿಪ್ಸ್ಗಳೇನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಇವಾಗ ನಾನು ನಿಮಗೆ ಜಾಸ್ತಿ ಏನು ಟೈಮೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ನಾನು ನಿಮಗೆ ಡೈರೆಕ್ಟಾಗಿ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ, ಒಂದೊಂದು ಟಿಪ್ಸ್ಗಳನ್ನು ಕೂಡ ಫಾಲೋ ಮಾಡ್ತಾ ಹೋಗಿ. ಓಕೆ, ಸೊ ಮೊದಲನೇ ಟಿಪ್ಪು, ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವಾಚ್ ಟೈಮ್ನ ಮಾಡಬೇಕು ಅಂತಂದರೆ, ಸೊ ನೀವು ಇಲ್ಲಿ ವಿಡಿಯೋ ಲೆಂತ್ ತುಂಬ ಮ್ಯಾಟ್ರ್ ಆಗುತ್ತೆ. ನೀವು ವಿಡಿಯೋ ಲೆಂತಿಂದ ನೀವು ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೋದು, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಆದಷ್ಟು ನೀವೇನು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀರಾ, ಆ ಒಂದು ವೀಡಿಯೋನ ಮಿನಿಮಮ್ ಒಂದು 4 ಮಿನಿಟ್ ಆದರೂ ಮಾಡಿ ಗೈಸ್. ನಾನು ನಿಮಗೆ ಸಜೆಸ್ಟ್ ಮಾಡೋದು ಮಿನಿಮಮ್ ಒಂದು 4 ಮಿನಿಟ್ ಆದರೂ ಮಾಡಿ. ಇಲ್ಲ ಅಂತಂದರೆ ನಿಮ್ಗಿನ್ನೂ ಟೈಮ್ ಸಿಗುತ್ತೆ ಅಂತಂದರೆ ಸೊ ಎಬೌವ್ 5 ಮಿನಿಟ್ ಮಾಡಿ, ಆಯಿತಾ? ಸೊ ನೀವು ಕೆಲವೊಂದಷ್ಟು ಕಂಟೆಂಟ್ಸ್ಗಳನ್ನ 10 ನಿಮಿಷ ಮಾಡ್ಬೋದು ಗೈಸ್, ಲಿಟ್ರಲಿ 10 ನಿಮಿಷ ಮಾಡ್ಬೋದು. ಇನ್ನೂ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ 15 ಮಿನಿಟ್ ಮಾಡ್ಬೋದು. ಇನ್ನೂ ಕೆಲವೊಂದಷ್ಟು ವೀಡಿಯೋನ 20 ಮಿನಿಟು, 30 ಮಿನಿಟು ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ನಾನು ನಿಮಗೆ ಕೊಡುವಂಥ ಸಜೆಸ್ಟ್ ಏನು ಅಂತಂದರೆ, ನೀವು ಎಷ್ಟು ಲೆಂತ್ ವೀಡಿಯೋ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು, ಬೇಗ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಬೋದು. ಹೆಂಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ 4 ಮಿನಿಟು 5 ಮಿನಿಟ್ ಅಂತ ಏನು ಹೇಳಿದೆ, ಇದನ್ನು ನೀವು ನೋಡ್ಕೊಂಡು ಮಾಡಬೇಕು, ಆಯಿತಾ? ಈಗ ಎಕ್ಸಾಂಪಲ್, ಇವಾಗ ಯೂಟ್ಯೂಬಲ್ಲಿ ಏನೇ ಒಂದು ಅಪ್ಡೇಟ್ ಬಂತು, ನಾನೇ ಅಪ್ಡೇಟ್ ಬಂತು, ಆ ಒಂದು ಅಪ್ಡೇಟು ಕೇವಲ ಒಂದು 2-3 ಇತ್ತು ಅಂದ್ಕೊಳ್ಳಿ ಅಪ್ಡೇಟು, ಅದನ್ನ ನಾನು 2ರಿಂದ 3 ನಿಮಿಷದಲ್ಲಿ ಹೇಳ್ಬೋದು. ಅದನ್ನು ನಾನು 10 ನಿಮಿಷ ಮಾಡಿಬಿಟ್ರೆ ಜನಗಳಿಗೆ ಬೇಜಾರಾಗೋಯ್ತದೆ, ಆಯಿತಾ? ಬೋರ್ ಆಗಿಬಿಡುತ್ತೆ. ಆವಾಗ ನೀವು ಸಬ್ಸ್ಕ್ರೈಬರ್ಸ್ನ ಕಳ್ಕೊಳ್ತೀರಾ. ವಾಚ್ ಟೈಮ್ ಬರ್ಬೋದು, ಬಟ್ ಸಬ್ಸ್ಕ್ರೈಬರ್ಸ್ ಕಳ್ಕೊಳ್ತೀರಾ. ಹಾಗಾಗಿ ಯಾವ ಟೈಮು ಎಷ್ಟು ಟೈಮ್ ತಗೊಂಡು ಮಾಡಬೇಕು ಅದನ್ನು ನೋಡ್ಕೊಂಡು ಮಾಡಿ. ಸಫಿಷಿಯೆಂಟ್ ಆಗಿರಬೇಕು, ಜಾಸ್ತಿ ಕೊರದಂಗೂ ಕೂಡ ಇರಬಾರ್ದು. At the end of the day so ನೀವಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ದಂಗೂ ಕೂಡ ಇರಬೇಕು, ಆಯಿತಾ? ಹಂಗನ್ಬಿಟ್ಟು fast ಫಾಸ್ಟಾಗಿ ಹೇಳ್ಬಿಟ್ರೆ ಏನು ಗುರು ನೀನು ಹೇಳಿದೇನೋ ಅರ್ಥನೇ ಆಗಿಲ್ಲ, ಸ್ವಲ್ಪ ಸಮಾಧಾನವಾಗಿ ಹೇಳು ಅಂತಂತಾರೆ ಅವಾಗ. ಹಾಗಾಗಿ ನೋಡ್ಕೊಂಡು ಮಾಡಿ, ಏನಿಲ್ಲ ಒಂದು 4 ಮಿನಿಟ್ಸ್ ಮಾಡ್ಬೋದು ಗೈಸ್, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಆಯಿತಾ? ಸೊ ಅಂದರೆ ಏನು ಮೋಸ ಇಲ್ಲ ಅಂತ ಅನ್ಸುತ್ತೆ 4 ಮಿನಿಟ್ ಮಾಡ್ತು ಅಂತಂದರೆ. ಸೊ ನೋಡಿ, ಈಗ ಈ ಒಂದು ಟೈಮಿಂಗ್ಸು ನಾನು ನಿಮ್ಗೇನು ಹೇಳಿದೆ, ಈ ಒಂದು ಟೈಮಿಂಗ್ಸ್ನ ನೀವು ಫೋಕಸ್ ಮಾಡಿ. ಇದನ್ನು ಫೋಕಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಈಗ ಎಕ್ಸಾಂಪಲ್ ಇವಾಗ ಒಂದು 4 ಮಿನಿಟ್ ನೀವು ವಿಡಿಯೋ ಮಾಡಿದ್ದೀರಾ, ಅದನ್ನು ಒಂದು 10 ಜನ ಬಂದ್ಬಿಟ್ಟು 2-2 ನಿಮಿಷ ನೋಡ್ತು ಅಂತ ಅನ್ಕೊಳ್ಳಿ, ಆಯಿತಾ? ಸೊ ಇಲ್ಲೇ ನಿಮಗೆ ಒಂದು ಒಳ್ಳೆ ವಾಚ್ ಟೈಮ್ ಸಿಕ್ಬಿಡುತ್ತೆ, ಆಯಿತಾ? ಸೊ ಹಾಗಾಗಿ ನೀವು ಇಲ್ಲಿ ಆದಷ್ಟು ಟೈಮ್ ಜಾಸ್ತಿ ಮಾಡಿತ್ತು ಅಂತಂದರೆ ನಿಮಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಮಾಡ್ಬೋದು. ನೀವು ವೀಡಿಯೋನೇ 1 ನಿಮಿಷ ಮಾಡಿರ್ತೀರ ಅಂದ್ಕೊಳ್ಳಿ, 1 ನಿಮಿಷ ಬಂದು ಒಂದು 10 ಜನ ನೋಡಿದ್ರು ಕೂಡ ಎಷ್ಟು ಸಿಕ್ಬಿಡುತ್ತೆ ನಿಮಗೆ? 10 ನಿಮಿಷ ಸಿಕ್ತು, 10 ಜನ ನೋಡೋರು ಒಂದೊಂದು ನಿಮಿಷ ಅಂದಂಗೆ. ಸೊ ಹಾಗಾಗಿ ನೀವು ಆದಷ್ಟು ವಿಡಿಯೋ ಲೆಂತ್ ಇತ್ತು ಅಂತಂದರೆ ನೀವು ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೋದು. ಇದು ಫಸ್ಟ್ ಟಿಪ್ ನಾನು ನಿಮಗೆ ಕೊಡ್ತಾ ಇರೋದು. ಈಗ ನಾವು ಸೆಕೆಂಡ್ ಟಿಪ್ಗೆ ಹೋಗೋಣ ಬನ್ನಿ. ನೋಡಿ, ಸೆಕೆಂಡ್ ಟಿಪ್ ಏನು ಅಂತಂದರೆ, ಶಾರ್ಟ್ಸಲ್ಲಿ ನೀವು ಲಾಂಗ್ ವೀಡಿಯೋಸ್ಗಳನ್ನ ಪ್ರಮೋಟ್ ಮಾಡಿ. ಓಕೆ, ಸೊ ಈಗ ನಾನು ನೀವು ನೋಡಿರ್ತೀರ, ನಾನು ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕ್ತಾ ಇರ್ತೀನಿ. ಈಗ ಎಕ್ಸಾಂಪಲ್ ಇವಾಗ ನಂದೇ ಯಾವುದಾದ್ರೂ ಒಂದು ಶಾರ್ಟ್ಸ್ ಓಪನ್ ಮಾಡಿ ತೋರಿಸ್ಲಾ? ಈಸಿ ಆಗುತ್ತೆ ಅವಾಗ. ಒಂದು second, ಒಂದು second, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಗೈಸ್. ನೋಡಿ, ಈಗ ನಾನು ನನ್ನ ಒಂದು ಚಾನಲಲ್ಲಿ ಯಾವುದಾದ್ರೂ ಒಂದು ಶಾರ್ಟ್ಸ್ ಓಪನ್ ಮಾಡ್ತೀನಿ. ನೋಡಿ, ಈ ಶಾರ್ಟ್ಸ್ ಓಪನ್ ಮಾಡ್ತೀನಿ, ಕ್ರೋಮ್ ಬಗ್ಗೆ ವೀಡಿಯೋ ಹಾಕಿದ್ದೀನಿ. ಈ ಕ್ರೋಮ್ ವೀಡಿಯೋ ಹಾಕಿದಾಗ ನೀವು ಅಲ್ಲಿ ನೋಡ್ಬೋದು, ಈ ಒಂದು ವಿಡಿಯೋ ನೋಡೋರು ಕೆಳಗಡೆ ಒಂದು ವಿಡಿಯೋ ಟ್ಯಾಗ್ ಮಾಡಿದ್ದೀನಿ ಇಲ್ಲಿ, ಗೂಗಲ್ ಕ್ರೋಮ್ ಇರೋರು ಹುಷಾರಾಗಿರಿ ಅಂತ. ಈ ವಿಡಿಯೋ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಂಗ್ ವಿಡಿಯೋ ಓಪನ್ ಆಗುತ್ತೆ. ನಂದು ಲಾಂಗ್ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಓಪನ್ ಆಗುತ್ತೆ. ಈಗ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇದೆಷ್ಟು ನಿಮಿಷ ಇದೆ ವಿಡಿಯೋ? 2.75 ನಿಮಿಷ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಗೈಸ್, ಸೊ ನಿಮ್ಮ ಒಂದು ವಾಚ್ ಟೈಮ್ ಇನ್ಕ್ರೀಸ್ ಆಗುತ್ತೆ, ಆಯಿತಾ? ನೀವು ನಿಮ್ಮ ವಿಡಿಯೋನ ನೀವೇ ಸಜೆಸ್ಟ್ ಮಾಡ್ಕೋಬೇಕು. ಈ ಥರ ಶಾರ್ಟ್ಸಲ್ಲಿ ನೀವು ಲಾಂಗ್ ವಿಡಿಯೋನ ಲಿಂಕ್ ಮಾಡ್ಕೋಬೋದು. ಇವಾಗ ಆಪ್ಷನ್ ಬಂದಿದೆ, ತೋರಿಸಿದ್ನಲ್ಲ ಇವಾಗ. ಅದು ಎನೇಬಲ್ ಮಾಡೋದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಯಾವ ಥರ ಎನೇಬಲ್ ಮಾಡೋದು ಅಂತ. ಇದನ್ನು ಮಾಡೋದ್ರಿಂದ ನಿಮ್ಮ ಒಂದು ಚಾನಲಲ್ಲಿ ವ್ಯೂಸು ಕೂಡ ಇನ್ಕ್ರೀಸ್ ಆಗುತ್ತೆ, at a time watch time ಕೂಡ ಬರುತ್ತೆ, ಆಯಿತಾ? ನಿಮಗೆಲ್ಲರಿಗೂ ಕೂಡ ಗೊತ್ತಿರಲಿ, ಶಾರ್ಟ್ಸ್ ವಾಚ್ ಟೈಮ್ ಏನೂ ಕೂಡ ಕೌಂಟ್ ಆಗಲ್ಲ. ಬಟ್ ನಿಮ್ಗೆ ಲಾಂಗ್ ವಿಡಿಯೋದಲ್ಲಿ ಬಂದರೆ ವಾಚ್ ಟೈಮ್ ಕೌಂಟ್ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ನಿಮ್ಮ ಒಂದು ಶಾರ್ಟ್ಸಲ್ಲಿ ಲಾಂಗ್ ವಿಡಿಯೋನ ಲಿಂಕ್ ಮಾಡ್ಕೊಳ್ಳಿ. ಒಂದು ಶಾರ್ಟ್ಸಲ್ಲಿ ನೀವು ಸಿಂಪಲಾಗಿ ಹೇಳಿ ಈ ಥರ ಏನೋ ಅಪ್ಡೇಟ್ ಬಂದಿದೆ ಅಂತ, ಈ ವಿಡಿಯೋ ಹಾಕಿದ್ದೀನಿ ನೋಡಿ ಅಂದ್ಬಿಟ್ಟು ಹಿಂಗೆ ಕೊಟ್ಬಿಡಿ ಲಿಂಕು. ಆಗ ಅವರು ಅಲ್ಲಿ ಕ್ಲಿಕ್ ಮಾಡಿ ಇಂಟ್ರೆಸ್ಟ್ ಇರೋರು ಹೋಗಿ ನೋಡ್ತಾರೆ, ಆಯಿತಾ? ಇದರಿಂದ ನೀವು ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಈಗ ನಾವು ಮೂರನೇ ಟಿಪ್ಸಿಗೆ ಬರೋಣ, ಆಡಿಯನ್ಸ್ ರಿಟೆನ್ಷನ್. ಆಡಿಯನ್ಸ್ ರಿಟೆನ್ಷನ್ ತುಂಬ ಇಂಪಾರ್ಟೆಂಟು ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ. ನಿಮ್ಮ ಒಂದು ವೀಡಿಯೋಸ್ಗಳು ವೈರಲ್ ಆಗೋದಕ್ಕೂ ಕೂಡ ಈ ಆಡಿಯನ್ಸ್ ರಿಟೆನ್ಷನ್ ಇಂಪಾರ್ಟೆಂಟು. ನೋಡಿ, ಈಗ ನೀವು ಒಂದು 4 ಮಿನಿಟ್ ವೀಡಿಯೋ ಮಾಡಿರ್ತೀರ. ಆ 4 ಮಿನಿಟ್ ವೀಡಿಯೋದಲ್ಲಿ ಒಂದಷ್ಟು ಜನ 1.5 ನಿಮಿಷಕ್ಕೆ ನೋಡಿ ಸ್ಟಾಪ್ ಮಾಡ್ಬೋದು, ಇನ್ನೊಂದಷ್ಟು ಜನ 2 ನಿಮಿಷಕ್ಕೆ ನೋಡಿ ಸ್ಟಾಪ್ ಮಾಡ್ಬೋದು. ಅದು ಡಿಪೆಂಡ್ ಆಗುತ್ತೆ ನೀವು ಆ 4 ನಿಮಿಷದಲ್ಲಿ ಏನು ಇಂಪಾರ್ಟೆಂಟ್ ವಿಷಯ ಹೇಳಿದ್ದೀರಾ, ಎಲ್ಲಿ ತನಕ ಹೇಳಿದ್ದೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆದಷ್ಟು ನೀವೇನು ವೀಡಿಯೋಸ್ ಮಾಡ್ತೀರಾ ಆ ಒಂದು ವೀಡಿಯೋಗಳಲ್ಲಿ ಕೊನೆ ತನಕನೂ ಕೂಡ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಹೇಳಿರಬೇಕು. ಆಗ ನಿಮಗೆ ಆಡಿಯನ್ಸ್ ರಿಟೆನ್ಷನ್ನು ಇಷ್ಟು ಪರ್ಸೆಂಟ್ ಅಂತ ಸಿಗುತ್ತೆ. ನೋಡಿ, ಈಗ ಎಕ್ಸಾಂಪಲ್ ಇವಾಗ 4 ನಿಮಿಷದಲ್ಲಿ 2 ನಿಮಿಷ ನೋಡಿತ್ತು ಅಂತಂದರೆ ಅಲ್ಲಿ 50% ಆಯ್ದಂಗಲ್ವಾ, ಅರ್ಧ ಪರ್ಸೆಂಟ್ ನೋಡ್ದಂಗೆ ಅವರು 50% ಅಂತ. ಸೊ ಹಾಗಾಗಿ ನಾವಿಲ್ಲಿ ಎಲ್ರದ್ದು 50% ನಾವು ಮಾಡೋಕ್ಕೆ ತುಂಬ ರೇರು, ಚಾನ್ಸಸ್ಸು ತುಂಬ ಕಮ್ಮಿ ಇದೆ. ಬಟ್ ಅಟ್ಲೀಸ್ಟ್ ಒಂದು 30 to 40% ಆದರೂ ಕೂಡ ನಾವು ಆಡಿಯನ್ಸ್ ರಿಟೆನ್ಷನ್ನ ಪಡ್ಕೋಬೇಕು. 4 ನಿಮಿಷ ವೀಡಿಯೋ ಮಾಡಿದ್ದೀವಿ ಅಂತಂದರೆ ಅಟ್ಲೀಸ್ಟ್ 1.5 ನಿಮಿಷನಾದ್ರು ನೋಡೋಂಗೆ ಮಾಡಬೇಕು.
ಆ ಥರ ಇರಬೇಕು. ಕಂಟೆಂಟ್ ಹಂಗಿದ್ರೆ ನೋಡೇ ನೋಡ್ತಾರೆ. ಸೊ ಹಾಗಾಗಿ ಈ ಆಡಿಯನ್ಸ್ ರಿಟೆನ್ಷನ್ನ ಮೇಂಟೈನ್ ಮಾಡಿ. ಸೊ ಇದನ್ನೆಲ್ಲ ನೀವು ಡೇಟಾ ನೀವು YT ಸ್ಟುಡಿಯೋದಲ್ಲಿ ನೋಡ್ಬೋದು. ಒಂದು ಸುಮ್ಮನೆ ನಾನು ನಿಮಗೊಂದು ಎಕ್ಸಾಂಪಲ್ಗೆ ಒಂದು ಸ್ಕ್ರೀನ್ಶಾಟು ಕೂಡ ತೋರಿಸ್ತಾ ಇದ್ದೀನಿ, ಆಯಿತಾ? ಆಡಿಯನ್ಸ್ ರಿಟೆನ್ಷನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಇದು ತುಂಬ ಮ್ಯಾಟ್ರ್ ಆಗುತ್ತೆ. ನಿಮ್ಮ ಒಂದು YT ಸ್ಟುಡಿಯೋದಲ್ಲೆಲ್ಲ ಚೆಕ್ಔಟ್ ಮಾಡ್ಕೊಳ್ಳಿ ಈ ಒಂದು ಡೇಟಾನ. ಇದರಿಂದ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಬೋದು ಗೈಸ್. ನೀವು ಎಷ್ಟು ಆಡಿಯನ್ಸ್ ರಿಟೆನ್ಷನ್ ತರ್ತೀರೋ ಅಷ್ಟು ನಿಮ್ಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಗೆ ಹೋಗೋಣ ಬನ್ನಿ. ಪಬ್ಲಿಷ್ ಟೈಮು. ಪಬ್ಲಿಷ್ ಟೈಮು ತುಂಬ ಇಂಪಾರ್ಟೆಂಟ್ ಗೈಸ್, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನೋಡಿ, ಈಗ ನಾವು ಏನು ವೀಡಿಯೋ ಪಬ್ಲಿಷ್ ಮಾಡ್ತೀವಿ ಆ ಟೈಮಿಂಗ್ಸು ಕರೆಕ್ಟಾಗಿತ್ತು ಅಂತಂದರೆ ಚೆನ್ನಾಗಿ ರೀಚ್ ಆಗುತ್ತೆ, ಒಳ್ಳೆ ವಾಚ್ ಟೈಮ್ ಬರುತ್ತೆ. ಈಗ ನಾನು ವೀಡಿಯೋನ ಬೆಳಗಿನ ಜಾವ ಒಂದು 5 ಗಂಟೆಗೆ ಎದ್ಬಿಟ್ಟು ನಾನು ವೀಡಿಯೋ ಹಾಕಿದ್ರೆ ನೀವು ಯಾರು ವೀಡಿಯೋ ನೋಡ್ತೀರಾ? ಓಲ್ ಇನ್ ಕೇಸ್ ಎದ್ದು ಆ ಟೈಮಲ್ಲಿ ನೀವು ನೋಡಿದ್ರೂ ಕೂಡ ಹೆಂಗಿರುತ್ತೆ ನಿಮ್ಮ ಮೂಡು? ಅಷ್ಟೊತ್ತಿಗೆ ಎದ್ದಿರ್ತೀರಾ, ಒಂದು ನಿಮಿಷ ನೋಡ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡ್ಬೋದು ಅಲ್ವಾ? ಅದೇ ನೀವು ಒಂದು ಸಂಜೆ ಟೈಮಲ್ಲೋ, ಒಂದು 4 PM 5 PMಲ್ಲೋ 6 PMಲ್ಲೋ ಈ ಥರ ಟೈಮಲ್ಲಿ ಹಾಕಿದಾಗ ಕಾಫಿ ಟೀ ಕುಡ್ಕೊಂಡು ನೋಡ್ತೀರಾ ತಾನೇ? ಟೈಮ್ ಸಿಗುತ್ತೆ, ಅವಾಗ ಫ್ರೀ ಆಗಿರ್ತೀರ ನೀವು ತಾನೇ? ಸೊ ಹಾಗಾಗಿ ಇಲ್ಲಿ ಆಡಿಯನ್ಸ್ಗಳು ಯಾವ ಟೈಮಲ್ಲಿ ಫ್ರೀ ಇದ್ದಾರೆ ಅದನ್ನು ನೀವು ನೋಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಬೇಕು. ನೀವು ಕರೆಕ್ಟ್ ಟೈಮಲ್ಲಿ ಹಾಕ್ತು ಅಂತಂದರೆ ನಿಮ್ಮ ವೀಡಿಯೋನ ಮಿನಿಮಮ್ ನೋಡೇ ನೋಡ್ತಾರೆ. ಎಷ್ಟೊತ್ತು ಮಾಡಿರ್ತೀರಾ, 2 ನಿಮಿಷ ನೋಡೇ ನೋಡ್ತಾರೆ. ಅದರಿಂದ ನೀವು ವಾಚ್ ಟೈಮ್ ಮಾಡ್ಬೋದು ಅಲ್ವಾ? ಸೊ ಹಾಗಾಗಿ ಪಬ್ಲಿಷ್ ಟೈಮು ತುಂಬ ಮ್ಯಾಟ್ರ್ ಆಗುತ್ತೆ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ. ಸೊ ಇದು ಒಂದು ಪರ್ಫೆಕ್ಟ್ ಟೈಮ್ ನೋಡಿಕೊಂಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಓಕೆ, ಇನ್ನು ಐದನೇ ಟಿಪ್ಗೆ ಹೋಗೋಣ ಬನ್ನಿ. ಎಂಡ್ ಸ್ಕ್ರೀನು ಮತ್ತು I card. End screen I card ತುಂಬ ಇಂಪಾರ್ಟೆಂಟು. ನೀವು ಯಾವುದೇ ಒಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಬೇಕಾದ್ರೆ, ಎಕ್ಸಾಂಪಲ್ ಇವಾಗ ಈ ವೀಡಿಯೋನ ನೋಡಿ, ನಾನು ಈಗ ಪ್ಲೇ ಮಾಡ್ತೀನಿ. ವಿಡಿಯೋ ಮುಗಿಬೇಕಾದ್ರೆ ವಿಡಿಯೋ ಸ್ಕ್ರೀನ್ ಮೇಲ್ಗಡೆ ಎಂಡ್ ಸ್ಕ್ರೀನ್ ಅಂತ ಬರುತ್ತೆ. ಅಂದರೆ ಎಂಡ್ ಸ್ಕ್ರೀನ್ ಅಂತಂದರೆ ವೀಡಿಯೋಸ್ಗಳು ಸಜೆಸ್ಟ್ ಆಗುತ್ತೆ. ನೋಡಿ, ಈಗ ಬಂತು. ನಾನಿಲ್ಲಿ 4 ವೀಡಿಯೋ ಸಜೆಸ್ಟ್ ಮಾಡಿದ್ದೀನಿ, 1 2 3 4. ಇಲ್ಲಿ ನನ್ನ ವೀಡಿಯೋ ನೋಡೋರು ಏನು ಮಾಡ್ತಾರೆ ಅಂತಂದರೆ, ಈ ವಿಡಿಯೋ ನೋಡಿದವರು ಆ ವಿಡಿಯೋನೂ ಕೂಡ ಕ್ಲಿಕ್ ಮಾಡಿ ನೋಡುವಂಥ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ನೋಡ್ತು ಅಂತಂದರೆ ಆ ಒಂದು ವಿಡಿಯೋಗೂ ಕೂಡ ವಾಚ್ ಟೈಮ್ ಬರುತ್ತೆ ನನಗೆ ತಾನೇ. ಸೊ ಇದಾಗಬೇಕು ಅಂತಂದರೆ ನಾವೇನು ಮಾಡ್ಬೇಕು ಹೇಳಿ? ನಮ್ಮ ಒಂದು ವೀಡಿಯೋಗಳಲ್ಲಿ ಎಂಡ್ ಸ್ಕ್ರೀನು ಮತ್ತು I card ಹಾಕಿರಬೇಕು. I card ಅಂತಂದರೆ ನೀವು ಈಗ ನಾನು ವೀಡಿಯೋ ನೋಡಬೇಕಾದ್ರೆ ಇಲ್ಲೊಂದು ಬರುತ್ತೆ, ಕ್ಲಿಕ್ ಮಾಡಿ ನೋಡಿ ಅಂತಂದಾಗ ಅಲ್ಲಿ ಒಂದು I card ಅಂತ ಬರುತ್ತೆ. ಎಂಡ್ ಸ್ಕ್ರೀನ್ I card ಹಾಕೋದು ಹೆಂಗೆ ಅಂತ ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ, ಹೋಗಿ ಚೆಕ್ಔಟ್ ಮಾಡಿ. ಓಕೆ, ಸೊ ಅದರಿಂದ ನಿಮಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಮಾಡ್ಕೋಬೋದು ಗೈಸ್, ಆಯಿತಾ? ಸೊ ಹಾಗಾಗಿ ಇದನ್ನು ಕೂಡ ಫೋಕಸ್ ಮಾಡಿ. ಸೊ ಇನ್ನು ನೆಕ್ಸ್ಟು ಬಂದು ಲೈವು. ಯೂಟ್ಯೂಬಲ್ಲಿ ಲೈವ್ ಇಂಪಾರ್ಟೆಂಟ್ ಗೈಸ್. ನೀವು ಲೈವ್ ಮಾಡ್ತು ಅಂತಂದರೆ ಆಡಿಯನ್ಸ್ಗಳ ಜೊತೆ ಎಂಗೇಜ್ಮೆಂಟ್ ಚೆನ್ನಾಗಿರುತ್ತೆ, ಅವ್ರುಗಳ ಕಷ್ಟ ಸುಖ ನೀವು ಕೂಡ ಹಂಚ್ಕೊಂಡಂಗಿರುತ್ತೆ, ಮಾತಾಡ್ದಂಗಿರುತ್ತೆ, ಏನೋ ಒಂದು ಖುಷಿ ಸಿಗುತ್ತೆ, ಆಯಿತಾ? ಸೊ ನೀವು ವಾಚ್ ಟೈಮ್ ಮಾಡಬೇಕು ಅಂದರೂ ಕೂಡ ಲೈವು ಇಂಪಾರ್ಟೆಂಟ್ ಅಂತಲೇ ಅನ್ಬೋದು, ಆಯಿತಾ? ಯಾಕೆಂತಂದರೆ ಲೈವಲ್ಲಿ ನಿಮಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಈ ನಾರ್ಮಲ್ ವೀಡಿಯೋ ಏನು ನೋಡ್ತೀರಾ, ಇದಕ್ಕಿಂತ ಬೇಗ ಈ ಲೈವಲ್ಲಿ ಕಂಪ್ಲೀಟ್ ಆಗುತ್ತೆ. ಈ ನಾರ್ಮಲ್ ವೀಡಿಯೋದಲ್ಲಿ ನಿಮ್ದು ಏನಾದರೂ ಕಂಟೆಂಟ್ ಇರಬೇಕು, ಬಟ್ ಲೈವಲ್ಲಿ ನೀವು ಜಸ್ಟ್ ಅವ್ರ ಜೊತೆ ಮಾತಾಡ್ತಿದ್ದಂಗೆ ಸೊ ನಿಮಗೆ ಅಲ್ಲಿ ಟೈಮಿಂಗ್ಸ್ ಓಡ್ತಾ ಇರುತ್ತೆ, ಟೈಮ್ ಹೋಗೋದು ಗೊತ್ತಾಗಲ್ಲ, ಏನಿಲ್ಲ. ವಾಚ್ ಟೈಮ್ ಹಂಗೆ ಕಿತ್ಕೊಂಡು ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ನಿಮ್ಗೆ 1 ಅವರ್ 2 ಅವರ್ ಯಾವ ಲೆಕ್ಕನೇ ಇಲ್ಲ ಅದರಲ್ಲಿ ವಾಚ್ ಟೈಮು. ಆ್ಯಂಡ್ ಡಬ್ಬಲ್ ಆಗಿ ಸಿಗುತ್ತೆ ನಿಮಗೆ, ಆಯಿತಾ? ಸೊ ನೀವು ಆದಷ್ಟು ಲೈವ್ ಸ್ಟ್ರೀಮ್ನ ಮಾಡಿ. ನೀವೇನಾದರೂ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ ಬೆಸ್ಟು ನಾನು ನಿಮಗೆ ಸಜೆಸ್ಟ್ ಮಾಡೋದು ಲೈವ್ ಸ್ಟ್ರೀಮ್ ಮಾಡಿ ಅಂತ ಹೇಳ್ತೀನಿ. ಆಗ ನಿಮಗೆ ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ. ಇದಿಷ್ಟು ಟಿಪ್ಸ್ಗಳು ನಾನು ಏನು ಕೊಟ್ಟೆ, ಇದನ್ನು ಫಾಲೋ ಮಾಡಿ ಗೈಸ್. ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲಲ್ಲಿ ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ವಾಚ್ ಟೈಮ್ದೇನೋ ಹೇಳ್ಬಿಟ್ರಿ ಬ್ರೋ, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಏನಾದ್ರು ಟಿಪ್ಸ್ ಕೊಡಿ ಅಂದ್ರೆ <laughs> ವಿಡಿಯೋ ಮಾಡಿದ್ದೀನಿ, ಇಲ್ಲಿ ಬರ್ತದೆ ನೋಡಿ, ಇವಾಗ ಕ್ಲಿಕ್ ಮಾಡಿ ನೋಡಿ. Okay, so thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.